ಸಮಸ್ತ ನಾಡಿನ ಜನತೆಗೆ ರಂಜಾನ್ ಮಾಸದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಡೀ ವಿಶ್ವದಲ್ಲೇ ಮುಸ್ಲಿಮರು ಆಚರಿಸುವ ರಂಜಾನ್ ಹಬ್ಬದ ಪ್ರಾರಂಭ ಈಗಾಗಲೇ ಆರಂಭವಾಗಿದೆ. ಇಂದು ಮೊದಲನೆಯ ರೋಜಾ ಅಂದರೆ ಪ್ರಾರಂಭವಾಗಿದೆ. ಬೆಳಗ್ಗೆ ಐದಿನ ಐದು ಗಂಟೆ ಜಾವ ಸಹರಿ ಎಂಬ ಊಟ ಅವರು ಮಾಡಿ ಸಾಯಂಕಾಲ ಏಳು ಗಂಟೆಯವರೆಗೆ ಉಪವಾಸ ಇರುತ್ತಾರೆ. ಆ ಸೃಷ್ಟಿಕರ್ತನ ಜ್ಞಾನದಲ್ಲಿ ಸತತವಾಗಿ ಹನ್ನೆರಡು ತಾಸು ಹನ್ನೆರಡು ಗಂಟೆಯವರೆಗೆ ಬಾಯಲ್ಲಿ ಒಂದು ತೊಟ್ಟೆ ನೀರು ಸಹ ಹಾಕಲಾರದೆ ಆ ಸೃಷ್ಟಿಕರ್ತನ ಧ್ಯಾನ ಮಾಡ್ತಾರೆ. ಇದು ಕೇವಲ ಒಂದು ದೇಶದಲ್ಲಿ ಅಷ್ಟೇ ಆಚರಿಸಲ್ಲ, ಇಡೀ ವಿಶ್ವದಲ್ಲೇ ರಂಜಾನ್ ಹಬ್ಬವನ್ನು ಆಚರಿಸಲಾಗುತ್ತದೆ. ರಂಜಾನ್ ಹಬ್ಬದ ವಿಶೇಷತೆ ಏನಪ್ಪಾ ಅಂದರೆ, ಈ ಉಪವಾಸ ಇರುವ ಉದ್ದೇಶ ಏನಂದರೆ, ನಿಮ್ಮಕ್ಕಿಂತ ಬಡವರು ಈ ಜಗತ್ತಿನಲ್ಲಿದ್ದಾರೆ, ಅವರಿಗೆ ಒಂದು ಹೊತ್ತಿನ ಊಟಕ್ಕೂ ಸಹ ಇಲ್ಲದೆ ಬಡದಾಡುತ್ತಾರೆ. ಅವರ ನೋವು ನಿಮಗೆ ಅರ್ಥವಾಗಲಿ ಒಂದು. ಇನ್ನೊಂದೇನಪ್ಪ ಅಂದರೆ, ಈ ರೋಜಾ ಇರುವುದರಿಂದ ಬಹಳಷ್ಟು ಕಾಯಿಲೆಗಳಿಂದ ಪಾರಾಗುತ್ತಾರೆ. ಬಹಳಷ್ಟು ವಿಜ್ಞಾನಿಗಳು ಸಹ ಈ ರೋಜಾ ಉಪವಾಸ ವರ್ಷನಲ್ಲಿ ಒಂದು ತಿಂಗಳು ಅಥವಾ ಇಪ್ಪತ್ತೈದು ದಿವಸ ಇಪ್ಪತ್ತು ದಿವಸ ಇದ್ದರೆ ಕ್ಯಾನ್ಸರ್ ಅಂತ ರೋಗ ಸಹ ಬರಲ್ ಬರಂಗಿಲ್ಲ ಎಂದು ಬಹಳಷ್ಟು ವಿಜ್ಞಾನಿಗಳು ಸಹ ಪ್ರೂವ್ ಮಾಡಿದ್ದಾರೆ. ಆತ್ಮೀಯರೇ, ನೀವು ಇಂದು T L K express ನ್ಯೂಸ್ನಲ್ಲಿ ಇಷ್ಟು ತಾನೇ ನಾನು ನನಗೆ ತಿಳಿದ ಮಟ್ಟಿಗೆ ರಂಜಾನ್ ಹಬ್ಬದ ಬಗ್ಗೆ ಒಂದು ಕೆಲವೊಂದು ವಿಚಾರಗಳು ತಮಗೆ ತಿಳಿಸಿದ್ದೆ. ರಂಜಾನ್ ಹಬ್ಬ ಎಷ್ಟೇ ಬಡವನಾಗಲಿ ಅಥವಾ ಶ್ರೀಮಂತನಾಗಲಿ ಆಚರಿಸುವ ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಸತತವಾಗಿ ಮೂವತ್ತು ದಿನಗಳ ಕಾಲ ಉಪವಾಸ ಅಂದರೆ ರೋಜಾ ಇದ್ದು ಕೊನೆಯ ದಿವಸ ರಂಜಾನ್ ಹಬ್ಬ ಆಚರಿಸಲಾಗುತ್ತದೆ. ಈ ರಂಜಾನ್ ಹಬ್ಬವು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ.
ಪಕ್ಕದ ಮನೆಯವ ಬಟ್ಟೆ ತಗೊಳ್ಳಕ್ಕೆ ಅವನಿಗೆ ಆಗುತ್ತಿಲ್ಲಪ್ಪ ಅಂದರೆ ಇವರು ರಂಜಾನ್ ಹಬ್ಬದಲ್ಲಿ ತಮ್ಮ ಬಟ್ಟೆ ಶೋಕಿಲಿಂದ ಉಡುವುದು ಸಹ ನಿಷೇಧವಾಗಿದೆ. ಇಂಥ ಬಹಳಷ್ಟು ರೀತಿಯ ವಿಧಾನವನ್ನು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಾಫಿಟ್ ಅವರು ಹೇಳಿಕೊಟ್ಟಿದ್ದಾರೆ. ತಾವು ನೋಡಬಹುದು. ಇಡೀ ವಿಶ್ವದಲ್ಲೇ ನಡೆಯುವ ರಂಜಾನ್ ಹಬ್ಬದ, ರಂಜಾನ್ ಮಾಸದ ತಮಗೆಲ್ಲರಿಗೂ T L K Express News ವತಿಯಿಂದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.